ಕಲಬುರಗಿಯಲ್ಲಿ ಇಂದು ಕರ್ನಾಟಕ ಯುವಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅವ್ವಣ್ಣಗೌಡ ಪಾಟೀಲ್ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಕೌಲ್ಕಾ ಬಿ ಗ್ರಾಮದ ಶಂಕರಲಿಂಗ ಪರಮೇಶ್ ಎಂಬ ಯುವಕ ಕೆಲಸ ಮಾಡಲು ಕುಟುಂಬ ಸಮೇತ ಬೆಂಗಳೂರಿನಲ್ಲಿ ವಾಸವಾಗಿರುತ್ತಾರೆ. ದಿನಾಂಕ 4-11-2023ರಂದು ರಾತ್ರಿ 10:30 ಗಂಟೆಗೆ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಊಟವನ್ನು ತೆಗೆದುಕೊಂಡು ಹೊಸೂರು ರಸ್ತೆ ಮಾರ್ಗವಾಗಿ ಮನೆಗೆ ಹೋಗುವಾಗ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ 30 ವರ್ಷದ ಶಂಕರ್ಲಿಂಗ್ ಎಂಬ ಯುವಕ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಮೃತಪಟ್ಟು 40 ದಿನ ಗತಿಸಿದರೂ ಕೂಡ ಇಲ್ಲಿಯವರೆಗೆ ಶಂಕರ್ಲಿಂಗನ ಸಾವಿಗೆ ಕಾರಣರಾದವರು ಯಾರು ಎಂದು ಪತ್ತೆ ಹಚ್ಚುವಲ್ಲಿ ಮಾದನಾಯಕ ಪೊಲೀಸ್ ಠಾಣೆಯ ಪೊಲೀಸರು ವಿಫಲರಾಗಿದ್ದಾರೆ. ನಮ್ಮ ಸಂಘಟನೆಯ ಕಡೆಯಿಂದ ಮೃತ ಶಂಕರ್ಲಿಂಗ್ ಕುಟುಂಬಕ್ಕೆ ನ್ಯಾಯ ಕೊಡಿಸುವವರೆಗೂ ಬಿಡುವುದಿಲ್ಲ. ಒಂದು ವೇಳೆ ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಪೊಲೀಸರು 8 ದಿವಸದ ಒಳಗಡೆ ಅಪರಾಧಿಗಳನ್ನ ಹಿಡಿದು ಆ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸದೇ ಹೋದರೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. Mallikarjun Sangolgi, NKS TV4, Kalburgi.
ದಿನಾಂಕ 4-11-2023ರಂದು ಬೆಂಗಳೂರು ಡಿಸ್ಟಿಕ್ನಲ್ಲಿ ಬರ್ತಕ್ಕಂಥ ನೆಲಮಂಗಲ ಸಬ್ ಡಿವಿಷನ್ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಆಕ್ಸಿಡೆಂಟ್ ಕೇಸ್ ದಾಖಲಾಗಿದೆ. ಆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಅಫ್ಜಲ್ಪುರ್ ತಾಲೂಕಿನ ಕೌಲ್ಗಾ ಬಿ ಗ್ರಾಮದವರು. ಆ ವ್ಯಕ್ತಿ ಸುಮಾರು 40 ದಿವಸದ ಹಿಂದೆ ಆಕ್ಸಿಡೆಂಟ್ ಆದರೂ ಕೂಡ ಇಲ್ಲಿವರೆಗೂ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ವ್ಯಕ್ತಿಗೆ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಡ್ರೈವರ್ ಯಾರು, ವೆಹಿಕಲ್ ಯಾವುದು ಅನ್ನೋದು ಇನ್ನೂವರೆಗೂ ಪತ್ತೆ ಹಚ್ಚಿಲ್ಲ. ಹಚ್ಚಬೇಕಾಗಿರ್ತಕ್ಕಂಥದ್ದು ಇವತ್ತು ಪೊಲೀಸ್ ಇಲಾಖೆಯ ಕರ್ತವ್ಯ ಆಗಿದೆ ಒಂದು. ಎರಡನೇದು, ಪೊಲೀಸ್ ಇಲಾಖೆ ಇವಾಗ ಡಿಜಿಟಲೀಕರಣ ಆಗಿದೆ ಮತ್ತು ಇವಾಗ ಪೊಲೀಸ್ ಇಲಾಖೆಗೆ ಅನುಕೂಲ ಆಗ್ತಕ್ಕಂಥ ರಸ್ತೆಯಲ್ಲಿ ಹಲವಾರು CC ಕ್ಯಾಮ್ರಾಗಳಿರ್ತವೆ. ಆದರೂ ಕೂಡ ಇವತ್ತು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಇವತ್ತು ಶಂಕರ್ಲಿಂಗ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥದ್ದು ವೆಹಿಕಲ್ ಯಾವುದು, ವ್ಯಕ್ತಿ ಯಾವುದು ಅಂತಕ್ಕಂಥದ್ದು ಹಚ್ಚದೆ ಇವತ್ತು ಒಂದು FIR ಅನ್ನು ದಾಖಲು ಮಾಡಿದ್ದಾರೆ. ಅನ್ವನ್ ಡ್ರೈವರ್, ಅನ್ವನ್ ವೆಹಿಕಲ್ ಅಂತಕ್ಕಂಥದ್ದು ಒಂದು FIR ನಲ್ಲಿ ದಾಖಲಿಸಿದ್ದಾರೆ. ಇದನ್ನ ನಮ್ಮ ಕರ್ನಾಟಕ ಯುವಶಕ್ತಿ ಖಂಡಿಸುತ್ತೆ. ಕಾರಣ, ಇವತ್ತು ಸುಮಾರು 40 ದಿವಸ ಆದ್ರೂ ಕೂಡ ಪೊಲೀಸ್ ಇಲಾಖೆ ಅಥವಾ ಇವತ್ತು ಮಾದನಾಯಕನಹಳ್ಳಿ ಪೊಲೀಸ್ ಇಲಾಖೆ ಪೊಲೀಸರು ಇವತ್ತು ಯಾವುದೇ ಕಾರಣಕ್ಕೂ ಅವರ ಕುಟುಂಬಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅಂದ್ರೆ ರಕ್ಷಣೆ ಅಂತಂದ್ರೆ ಇವತ್ತು ಪೊಲೀಸ್ ಇಲಾಖೆ ಆ ಶಂಕರ್ಲಿಂಗನ ಪತ್ನಿ ಆಗಿರ್ಬೋದು, ಅವರ ತಂದೆ ಆಗಿರ್ಬೋದು, ಇವತ್ತು ಅವರು ಪೊಲೀಸ್ ಠಾಣೆಗೆ ಅಲೆದಾಡ್ತಕ್ಕಂಥ ಕಾರ್ಯಕ್ಕೆ ಕಾರ್ಯ ಮಾಡ್ತಾ ಇದ್ರೂ ಕೂಡ ಪೊಲೀಸ್ ಇಲಾಖೆ ಕಣ್ಣಿಗೆ ಕಾಣ್ತಾ ಇಲ್ಲ. ಸುಮಾರು 40 ದಿವಸ ಆಯಿತು. ಇವತ್ತು ಅವ್ರ ಕುಟುಂಬ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅವರ ಮನೆ ಆಗಿರ್ಬೋದು, ಅಲಿದಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅಲಿದಾಡಿ ಅಲಿದಾಡಿ ಸಾಕಾಗಿ ಇವತ್ತು ನಮ್ಮ ಸಂಘಟನೆ ಮೊರೆ ಹೋಗಿದ್ದಾರೆ. ನಾವು ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ ಇವತ್ತು ಕುಟುಂಬದವರಿಗೆ, ಇದಕ್ಕೆ ನ್ಯಾಯ 100ಕ್ಕೆ 100 ಇಸ್ಕೊಡ್ತೀವಿ. ಮತ್ತು ಇವತ್ತು ಪೊಲೀಸ್ ಇಲಾಖೆಗೆ ಕೂಡ ಎಚ್ಚರಿಕೆಯನ್ನು ಕೊಡ್ತೀವಿ ನಾವು. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಏನು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಂಬಂಧಪಟ್ಟ DYSP ಆಗಿರ್ಬೋದು, ಅವರಿಗೆ ಈ ಮೂಲಕ ವಾಹಿನಿಗಳ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಬರ್ತಕ್ಕಂಥ ದಿನ 48 ದಿವಸದಲ್ಲಿ, ಈಗ ಹಿಂದೆ ಏನು 40 ದಿವಸ ಹೋಗಿದೆ, 8 ದಿವಸದಲ್ಲಿ ಆ ವೆಹಿಕಲ್ ಯಾವುದು, ಆ ಅನುವನ ಡ್ರೈವರ್ ಯಾರು ಅನ್ನೋ ಪತ್ತೆ ಹಚ್ಚಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಅದರ ಜೊತೆಗೆ ಇವತ್ತಿನ ದಿವಸ ಇಲಾಖೆ ಮೊದಲು ಆ ವೆಹಿಕಲ್ ಯಾವುದು ಮತ್ತು ಡ್ರೈವರ್ ಯಾರು ಅನ್ನೋದನ್ನ ಪತ್ತೆ ಹಚ್ಚಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸ್ಕೊಳ್ತೀನಿ ಈ ವಾಹಿನಿ ಮೂಲಕ.
ಸರ್, ಈ ಮುಂದಿನ ದಿನಗಳಲ್ಲಿ ಈ ಒಂದು ಕಂಪ್ಲೇಂಟ್ ಆಗಿರೋದು ಬೆಂಗಳೂರಲ್ಲಿ, ನೀವು ಆರೋಪ ಮಾಡ್ತಾ ಇದ್ರಿ ಗುಲ್ಬರ್ಗಾದಲ್ಲಿ.
ಹಾ, ಹೌದು ಹೌದು
ಅಲ್ಲಿ ಬೆಂಗಳೂರಲ್ಲಿ ಇರುವಂತ ಒಂದು ಮೇಲಧಿಕಾರಿಗಳಿಗೆ ಇದ್ರ ಬಗ್ಗೆ ಏನು ದೂರಾದ್ರೂ ಕೊಟ್ಟಿದ್ರ ಸರ್?
ಸರ್, ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾಳೆ ಎಲ್ಲಾ ಅಧಿಕಾರಿಗಳನ್ನ ಸಂಬಂಧಪಟ್ಟಂತ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳನ್ನ ಭೇಟಿ ಮಾಡ್ತೀವಿ.
ಮಗನಿಗೆ ಮದುವೆ ಮಾಡ್ಕೊಂಡು 5-6 ತಿಂಗಳಾಯ್ತು ಸರ್. ಸೊಸೆಗೆ ಮಗನಿಗೆ ನಾವು ಗಂಡ ಹೆಂಡತಿ ಕಲ್ತು ಮಾಡಿ ನೋಡ್ಕತ್ ಬೆಂಗ್ಳೂರು ಹೋಗಿರಿ. ಹೋಗಿ ಅವರು ಡ್ಯೂಟಿ ಮುಗಿಸ್ಕೊಂಡು ಬರತ್ತೀರಿ. ಡ್ಯೂಟಿ ಮುಗಿಸ್ಕೊಂಡು ಅನ್ನ ತೊಗೊಂಡ್ ಬರತ್ತೀರಿ. ಗಾಡಿ ಹಾಯಿಸ್ಕೊಂಡು ಲಾರಿ ಅವ ಹೊಡ್ಕೊಂಡು ಹೋಗ್ಯಾರ. ಜಾಗದ ಮೇಲೆ ಸತ್ತು ಹೋಗ್ಯದ್ರಿ. ಅವ್ರು ಏನು ಮಾಡ್ಯಾರಿ, ಅವರೇ ಪೊಲೀಸರು ಒಯ್ದು ದವಾಖಾನೆ ಹಾಕೊಂಡು ಎಲ್ಲ ಮಾಡ್ಯಾರಿ ಅವರು. ಮಾಡಿದ್ರಾಗ ನಾವು ಸೋಮವಾರ ದಿನ ಮುಂಜಾನೆ 9 ಗಂಟೆಗೆ ಹೋಗಿರಿ. ನಾವು ಇದಕ್ಕೆ ಹೋಗಿದ್ದೇವೆ ಸರ್, ಧರ್ಮಸ್ಥಳಕ್ಕೆ ಹೋಗಿದ್ದೇವೆ ಗಂಡ ಹೆಂಡತಿ. ಹೋಗಿ ಬರತ್ತಾನೆ ಹಿಂಗೆ ಅಂದಾಗ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದಾಗ ಹೇಳಿದ್ರಿ, ಹಿಂಗೆ ಅಲ್ಲಿ ಹೋಗಿ ವಿಚಾರಿಸಿ ನೋಡ್ರಿ ಅಂದ್ರೆ ಏನು ನಿಮ್ಗೆ ಅಂತ ಹೇಳಿ ಅವು ಹೆಣ ಪೋಸ್ಟ್ ಮಾಡಿ ಎಲ್ಲ ಮಾಡಿ ಕೊಟ್ಟಾರ. ಊರಲ್ಲಿ ಹೋಗಿ ಕೌಲಿಗೆ ತಂದು ಮಣ್ಣು ಮಾಡೀವಿ. ಈಗ ಅವು ಮಾಡೋ ಒಬ್ಬನೇ ಇದ್ರಿ. ಈಗ ಸಸಿ ನಾವು ಮಾಡೋಕ ತ್ರಾಸ ಆಗ್ಯದ, ಸರ್ಕಾರದವ್ರು ಏನು ಎಷ್ಟೇ ಬೇಡ್ಕೊಳ್ಳೋದು.
ಶನಿವಾರ ರಾತ್ರಿ
10:30.
10:30 ನಮ್ಮ ಮನೆ ಅದು ನಮ್ಮ ಯಜಮಾನ್ರು ಕೆಲಸ ಮುಗಿಸ್ಕೊಂಡು ಬರುವಾಗ ಆಕ್ಸಿಡೆಂಟ್ ಆಗಿತ್ತು. ಅದು ವೆಹಿಕಲ್ ಹುಸ್ಕೂರ್ ರೋಡ್
ಲಾರಿ ಅನ್ರಿ ಕನ್ನಡ.
ಲಾರಿ. ಅದು ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಪೊಲೀಸರೆಲ್ಲ ನೀವೇ ಹುಡುಕಾಡಿ ಕೊಡಿ ಗಾಡಿ ಅಂತ ಹೇಳತ್ತಾರ.
ಯಾವ ಸ್ಟೇಷನ್ದಾಗ ಕೊಟ್ರಿ ಕಂಪ್ಲೇಂಟು?
ಮಾದನಾಯಕಹಳ್ಳಿ.
ಮಾದನಾಯಕನಹಳ್ಳಿ.
ಹಾಂ, ಮಾದನಾಯಕನಹಳ್ಳಿ,
ಯಾವ ಸ್ಟೇಷನ್ ಬರ್ತಾರ ಅದು?
ತಾಲೂಕ ಯಾವ್ದು?
ತಾಲೂಕು ಯಾವ್ದು ಬರ್ತಾರೆ ಅಲ್ಲಿ?
ಬೆಂಗಳೂರು.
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 ಹ್ಞೂ ಹ್ಞೂ ಬೆಂಗಳೂರೊಳಗೆ.
ಹಾಂ, ಬೆಂಗಳೂರೊಳಗೆ ಆಗ್ಯದೇನ್ರಿ ಇದು? ಹ್ಞೂ ಹ್ಞೂ
ನಾವು ಮಾಡುಳಕ್ಕೆ ಹೋಗಿದ್ದೆವು, ಆಕ್ಸಿಡೆಂಟ್ ಆಗ್ಯದ, ಪೊಲೀಸರು ಹುಡುಕಾಡ್ಕೊಡಂದ್ರೆ ಹುಡುಕಾಡ್ಕೊಡಲ್ಲ, ನಮಗೆ ನಂಬರ್ ಅದು ಇದು ಗಾಡಿ ಹಿಡ್ಕೊಡಲ್ಗತ್ತಾರ.
ಹ್ಞೂ
ಅಂದ್ರೆ ಆಕ್ಸಿಡೆಂಟ್ದಾಗ ಏನು ಗಾಯಗಳಾಗ್ಯಾವ ಏನ್ರಿ ಏನು?
ಹ್ಞೂ.
ಗಾಯಗಳು ತಲೆ ಎಲ್ಲ ಇದು ಆಗ್ಯದ್ರಿ, ಜಜ್ಜಿ ಹೋಗ್ಯದ, ಜೀವನ ಜಾಗದ ಮೇಲೆ ಜೀವ ಹೋಗ್ಯದ್ರಿ.
ಅಂದ್ರೆ ಜೀವನೇ ಪೂರ ಆಗ್ಯದ. ಅಂದ್ರ ಏನು ಆಕ್ಸಿಡೆಂಟ್ ಆದ ಸ್ಥಳದಲ್ಲಿ ಜೀವ ಹೋಗ್ಯದ್ರಿ.
ಹ್ಞೂ, ಜೀವ ಹೋಗ್ಯದ.
ಒಂದ್
ನಿಮ್ಮ ಊರು ಯಾವ್ದು ರೀ?
ಹಾಂ, ಕೌಲ್ಗ ರೀ.
ನಿಮ್ಮ ಊರು ಯಾವುದು? ಕವಲ್ಗ, ಆಳಂದ ತಾಲೂಕ ಕವಲ್ಗ,
ಹಾಂ, ಇದು ಅಫ್ಜಲ್ಪುರ್ ತಾಲೂಕು,
ಇಲ್ಲ ಇಲ್ಲ.
ಅಫ್ಜಲ್ಪುರ ತಾಲೂಕ ಕವಲ್ಗ.
ಕೌಲ್ಗ.
ನಿಮ್ಮ ಹೆಸರು ರೀ?
ಉಮಾಶ್ರೀ.
ನಿಮ್ಮ ಹೆಸರು ಅಂದ್ರೆ ಒಂದ್ ತಿಂಗಳಾಯ್ತು, ಇಲ್ಲಿ ತನಕ ಯಾವುದೇ ಪ್ರತಿಕ್ರಿಯೆ ಇಲ್ಲ ಪೊಲೀಸ್ ಇಲಾಖೆಯಿಂದ.
ಯಾವುದು ಕಂಪ್ನಿ? ಹಾಂ ಹಾಂ, ನಮಗೆ ಹುಡುಸ್ಕೊಡಂತಾರೆ.
ಅಂದ್ರೆ ನಿಮ್ಮ ಒಂದು ದೂರ್ಲಿಂತ ಅವರು ನಿರ್ಲಕ್ಷ್ಯ ಮಾಡತ್ತಾರ.
ಹ್ಞೂ, ದಿನಾ ಹೋಗಿ ಬರ್ತಿದ್ದೆವು.